ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಸರ್ ಹತ್ರ ಒಂದು ಪ್ರೀತಿಯಿಂದ ಅವರಿಗೆ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ರಾಜಕೀಯದಲ್ಲಿ ಸಾಕಷ್ಟು ಜನಗಳ ಬಗ್ಗೆ ಸಾಕಷ್ಟು ಮಾತುಗಳು ಕೇಳ್ತಾ ಇರ್ತೀವಿ, ಬಟ್ ಎಲ್ರ ಬಾಯಲ್ಲೂ ಇವ್ರ ಬಗ್ಗೆ ಒಳ್ಳೇದೇ ಕೇಳಿರೋದು ನಾನು. ಅವ್ರೀಗ ಆರೋಗ್ಯ ಸಚಿವರಾಗಿ ಸಾಕಷ್ಟು ಸುಧಾರಣೆ ತರ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ನಾನು ಟಿವಿ ಮುಖಾಂತರ ಅಥವಾ ಕೆಲವು ಸ್ನೇಹಿತರ ಮುಖಾಂತರ ತಿಳ್ಕೊತಾ ಇದ್ದೀನಿ. ಬಹಳ ಸಂತೋಷ. ಇನ್ನು ಹೆಚ್ಚಿನ ನಿರೀಕ್ಷೆ ನನಗೆ ಅವರಿಂದ ಇದೆ. ಯಾಕಂದ್ರೆ ನಿಮ್ಮ ಮಾತು, ಕತೆ, ಈಗ್ಲೂ ಕೂಡ ನೀವು ನಡ್ಕೊಂಡಂತ ರೀತಿ, ನಾನು ಹೇಳ್ದೆ ಬೇಡ ಪ್ರೊಸೆಷನ್ ಅಂತ, ಇಲ್ಲ ಜನ ಕಾಯ್ತಾ ಇದಾರೆ, ಕಾರೊಳಗೆ ಕೂತ್ರೆ ಕಾಣಲ್ಲ, ಮೇಲಿಂದ ಬನ್ನಿ ಅಂದ್ರು. ನೀವು ನಡ್ಕೊಂಡ್ ಬರ್ತೀನಿ, ಜನಗಳ ಜೊತೆ ಇರ್ಬೇಕು ಅಂದ್ರೆ ತುಂಬಾ ಖುಷಿ ಆಯ್ತು ಸರ್. ಆ ಒಂದು ವ್ಯಕ್ತಿತ್ವನೇ ಪ್ರತಿಯೊಬ್ಬ ರಾಜಕಾರಣಿ ಯಾವತ್ತಿದ್ರು ಜನರ ಸೇವಕ. ಅದನ್ನ ನಾವ್ ಯಾರು ನೆನ್ಪಿಟ್ಕೊಂಡಿರ್ತೀವೋ ಅವ್ರನ್ನ ಜನ ಯಾವತ್ತು ಕೈ ಬಿಡಲ್ಲ ಅನ್ನೋದು ನನ್ನ ನಂಬಿಕೆ. ಈ ಪ್ರೀತಿ ಹಾರೈಕೆ ನಿಮ್ಮ ಮೇಲೆ ಹಾಗೆ ಇರ್ಲಿ. ತುಂಬಾ thanks. ನೀವು ನನ್ನ ಬಗ್ಗೆ ತುಂಬಾ ಒಳ್ಳೆ ಮಾತು ಹೇಳಿದ್ರಿ. ಬಹಳ ಹಿರಿಯರು ನೀವು, ನಿಮ್ಮ ಆಶೀರ್ವಾದ ನನಗೆ ಖಂಡಿತ ಬೇಕು. ಸಾಕಷ್ಟು ಕನಸುಗಳಿದೆ ನಮಗೂನು, ರಾಜಕೀಯವಾಗಲ್ಲ, ಸಿಂಪಲ್ ಫಸ್ಟ್ ಹೇಳ್ಬಿಡ್ತೀನಿ. ನಮ್ಮ ರಾಜ್ಯದ ಜನ ಇವತ್ತು ನಮಗೆ ಯಾವ್ದೋ ಒಂದು ಸ್ಥಾನ ಕೊಟ್ಟು ಪ್ರೀತಿಯಿಂದ ನಿಲ್ಸಿದ್ದಾರೆ. ಅವ್ರು ಏನೇ ಕಷ್ಟ ಇದ್ರು ಅದು ನಮ್ ಕಷ್ಟ ಅಂತ ನಾವು ತಿಳ್ಕೊಂಡು ನಿಮ್ಗಳ ಮುಂದೆ ತಂದು ಆಗಾಗ ಗಮನಿಸ್ಲಿ ಅಂತ ಕೆಲವು ಮಾತುಗಳನ್ನ ನಾವು ಹೇಳ್ತಾ ಇರ್ತೀವಿ, ಇದು ಮಾಡ್ತಿದೀವಿ. ನಿಮ್ಗೆಲ್ಲ ಒಂದೇ ಕೇಳೋದ್ ನಾನು, ಈ ಭಾಗದಲ್ಲಿ ನೀರಾವರಿ ಸಮಸ್ಯೆ ಕಾಲ ಕಾಲದಿಂದ ಜನ ಕಷ್ಟ ಪಡ್ತಾನೆ ಇದ್ದಾರೆ. ಕೋಲಾರದಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಸಾಕಷ್ಟು ಕೆಳಗಿಳಿದೋಗಿದೆ. ಒಂದ್ ನಿಮಿಷ ಇಲ್ಲ, ಇಲ್ಲಿ ಡೈಲಾಗ್ ವಿಜಲ್ ಹೊಡಿಯೋದಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇರೋದು, ಸೈಲೆಂಟ್ ಆಗಿರಿ, ಆಮೇಲೆ ನೀವು ಚಪ್ಪಾಳೆ ಹೊಡೀರಿ. ಗ್ರೌಂಡ್ ವಾಟರ್ ಲೆವೆಲ್ ತುಂಬಾ ಡೇಂಜರಸ್ ಲೆವೆಲ್ ಇಳಿದಿದೆ. ನಿಮ್ಮೆಲ್ರಿಗೂ ಪ್ರೀತಿ ಅಂತ ಕೇಳ್ತೀನಿ. ನಾನು ಇತ್ತೀಚೆಗೆ ಬರೀ ಇದೇ ಮಾತಾಡ್ತಾರೆ, ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಮೊದ್ಲು. ಗೊತ್ತಾದ್ಮೇಲೆ ನನಗೆ ಭಯ ಆಗಕ್ ಶುರು ಆಗಿದೆ. ಮುಂದಿನ ದಿನಗಳಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಇದು ಬರೀ ಸರ್ಕಾರ ಮಾಡ್ಲಿ ಅಂತ ಕೂರೋದಲ್ಲ, ಜನಗಳೆಲ್ಲರೂ ಜವಾಬ್ದಾರಿ ತಗೋಬೇಕು. ನಿಮ್ ನಿಮ್ಮ ಊರುಗಳಲ್ಲಿ ನೀರು ವೇಸ್ಟ್ ಮಾಡಬಾರ್ದು. ಜೊತೆಗೆ ನಿಮಗೆ ಕೋಲಾರದ ಭಾಗದ ಜನಗಳಿಗೆ ನೀರಿನ ಅವಶ್ಯಕತೆ ತುಂಬಾ ಇದೆ. ಕೆರೆಗಳು ಹೂಳೆತ್ತಿಸ್ಬೇಕು. ಆ ಕಾರ್ಯಕ್ರಮ ನೀವೇನೋ ಯೋಜನೆ ಮಾಡ್ಕೊಂಡಿದೀರಾ ಅಂತ ಕೇಳಿದೆ, ದೊಡ್ಡ ಮಟ್ಟದಲ್ಲಿ ನಡಿಬೇಕು ಅನ್ನೋದು ನನ್ನ ಒಂದು ಕೋರಿಕೆ ಸರ್. ಅದ್ರ ಮೇಲೆ ಇಲ್ಲಿ ರೈತರ ಬಗ್ಗೆ ನನಗೆ ಬಹಳ ಅಭಿಮಾನ, ಕೋಲಾರದ ರೈತ. ಯಾಕಂದ್ರೆ ಈ ನಾನು ರೈತರ ವಿಷಯ ತಿಳ್ಕೊಳಕ್ ಶುರು ಮಾಡಿದಾಗ ಎಲ್ಲಾ ಭಾಗಗಳಿಗೂ ಹೋಗಿದ್ದೀನಿ.
ನೀರಿಲ್ದೇ ಇದ್ರು ಸಹ, ನೀರಿನ ಕೊರತೆ ಇದ್ರು ಸಹ ತುಂಬಾ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಸ್ವಾಭಿಮಾನದಿಂದ ಬದುಕ್ತಿರುವಂತ ರೈತರು ಈ ಭಾಗದಲ್ಲಿದ್ದಾರೆ. ನಿಮ್ಗೆಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಡ್ರಿಪ್ ಇರಿಗೇಷನ್ ಇದು ಮಾಡೋ ಮುಖಾಂತರ ರಾಜ್ಯಕ್ಕೆ ನೀವು ಮಾದರಿ ಆಗ್ತಿದ್ದೀರಾ. ಬೆಂಗಳೂರು ಇಡೀ ಎಲ್ಲಾರು ನಾವೆಲ್ಲ ತಿಂತಿರೋ ಬೆಳೆ ತರಕಾರಿಗಳೆಲ್ಲ ನೀವೇ ಬೆಳೆದು ಶ್ರಮಜೀವಿಗಳು ನಿಮ್ಮಿಂದ. ನಿಮಗೆ ಶಾಶ್ವತ ಪರಿಹಾರ ಮಾಡಿಕೊಡ್ಲಿ, ಅದೊಂದು ನನ್ನ ಕೋರಿಕೆ. ಇಡೀ ನೀವು ಭಾರತದಲ್ಲೇ ನಾವು ಈ ಮಾವು ಮೂರನೇ ದೊಡ್ಡ ಒಂದು ಬೆಳೆಗಾರರು ಇರುವಂತ ಒಂದು ಜಾಗ ನಮ್ಮ ರಾಜ್ಯ. ಅದರಲ್ಲೂ ನಿಮ್ಮ ಈ ಕ್ಷೇತ್ರ ಜಗತ್ ಪ್ರಸಿದ್ಧಿಯಾಗಿರೋ ಕ್ಷೇತ್ರ. ಮಾವಿನ ಹಣ್ಣು ತುಂಬಾನೇ ಫೇಮಸ್ಸು. ಆದ್ರೆ ಪಲ್ಪ್ ಫ್ಯಾಕ್ಟ್ರಿ ನಮ್ಮ ರಾಜ್ಯದಲ್ಲಿ ಇಲ್ಲ ಸರ್, ಎಲ್ಲ ಹೊರಗಡೆ ಇದೆ. ಅದೊಂದು ಮಾಡೋದ್ರಿಂದ ನಮ್ಮ ರೈತರಿಗೆ ಬಹಳ ಉಪಯೋಗ ಆಗುತ್ತೆ. ಆ ಕೆಲಸ ನೀವಿದ್ದಂತ ಕಾಲದಲ್ಲಿ, ನಿಮ್ಗೆ ಶಕ್ತಿ ಇದ್ದಂತ ಕಾಲದಲ್ಲಿ ಆಗ್ಲಿ ಅಂತ ರೈತರ ಪರವಾಗಿ ನಾನು ಕೇಳ್ಕೊತೀನಿ. ಇನ್ ಮಿಕ್ಕಿದಿಲ್ ಬರೋದಕ್ಕೆ ಕಾರಣ ಇಲ್ಲಿ ನನ್ನ ಸ್ನೇಹಿತ ಇವರು ನಾರಾಯಣ ಸ್ವಾಮಿ ಅವರು. ಸಾಕ್, ಇವ್ರು ಹೇಳಿದ್ರು ನಮ್ ಕೊಡಕ್ ಪ್ರೀತಿ ಅಷ್ಟೇ ಇರೋದು ಅಂತ ಸಾಹೇಬ್ರು, ದುಡ್ಡು ಅಂತ. ನನಗೆ ದುಡ್ಡು ಕೊಟ್ರು ಎಷ್ಟೋ ಕಡೆ ಹೋಗಕ್ ಆಗಲ್ಲ. ಆದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬರಕ್ ಒಂದ್ ಕಾರಣ ಇದೆ. ಒಂದೇ ಒಂದ್ ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ ನಿಮ್ಗೆ. ರಾಕಿ ಅನ್ನೋ ಒಂದು ಚಿತ್ರ ಮಾಡಿದೆ ನಾನು. ಆ ಚಿತ್ರ ನಿರ್ಮಾಪಕರು 3-4 ಜನ ಇದ್ರು, ಅದ್ರಲ್ಲಿ ಇವರು ಒಬ್ರು. ಆ ರಾಕಿ ಚಿತ್ರದ ನಿರ್ಮಾಪಕರಲ್ಲಿ ಇನ್ನೊಬ್ರು ಬಹಳ ಸ್ವಲ್ಪ ದಿನಕ್ಕೆ ಚೇಂಜ್ ಆಗಿ ನನಗೆ ಸಿನಿಮಾಗ ಅಡ್ವಾನ್ಸ್ ಅಂತ ಕೊಟ್ಟಿದ್ದ ದುಡ್ಡನ್ನ ನಾನು ಸಾಲ ಇಸ್ಕೊಂಡಿದೀನಿ ಅಂತ ಅಪಪ್ರಚಾರ ಮಾಡಿ ಬೇರೆನೇ ಒಂದು ಇದನ್ನ ಮಾಡಿದ್ರು. ಆದ್ರೆ ಈ ಮನುಷ್ಯ ನಿಜ ಹೇಳ್ತೀನಿ ಕೇಳಿ, ಅವ್ರೇನು ಯಾರು ಸಹಾಯ ಮಾಡಿರ್ಲಿಲ್ಲ. ಅವತ್ತು ನಾನು ಮೊದಲು ಕಾರ್ ತಗೋಬೇಕಾದ್ರೆ 1 ಲಕ್ಷ ರೂಪಾಯಿ ಇವ್ರು ಕೊಟ್ಟಿದ್ರು, ನಾರಾಯಣ ಸ್ವಾಮಿ ಅವರು. ಅಲ್ಲ, ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಯಾಕಂದ್ರೆ ಸ್ನೇಹಿತರು ಯಾವತ್ತು ಒಂದ್ ನೆನ್ಪಿಟ್ಕೋಬೇಕು, ಕಷ್ಟದಲ್ಲಿ ಯಾರಾಗ್ತಾರ ಅವ್ರು ನಿಜವಾದ ಸ್ನೇಹಿತ. ಇದ್ದಾಗ ಎಷ್ಟೊಂದ್ ಜನ ಬರ್ತಾರೆ. ಅವತ್ತು ಈ ಮನುಷ್ಯ 1 ಲಕ್ಷ ರೂಪಾಯಿ ಕೊಟ್ಟಿದ್ರು, ಅದ್ರ ಬಗ್ಗೆ ಮಾತಾಡಿರ್ಲಿಲ್ಲ. ನನಗೆ ಅಡ್ವಾನ್ಸ್ ಅಂತ ಕೊಟ್ಟು ಒಂದ್ ಸಾಲ ಕೊಟ್ಟಿದ್ದೀನಿ ಅಂತ ಎಲ್ಲಾ ಕಡೆ ಮಾತಾಡ್ಕೊಂಡ್ ಬಂದ್ರು ಅವರು. ಅದಕ್ಕೆ ಇವತ್ತಿಷ್ಟು ದೂರ ಇದ್ರು ಈ ವ್ಯಕ್ತಿ ಇವ್ರು ನಡೆಸ್ತಾ ಇದಾರೆ ಅಂದಾಗ ನಾನು ಇಲ್ಲಿಗೆ ಬಂದಿದ್ದೀನಿ. ಯಾಕಂದ್ರೆ ಒಳ್ಳೆತನಕ್ಕೆ ಗೌರವ ಕೊಡಬೇಕು, ಒಳ್ಳೆಯವರಿಗೆ ಬೆಲೆ ಕೊಡಬೇಕು. ಆವಾಗ್ಲೇ ಜಾಸ್ತಿ ಒಳ್ಳೆತನ ಬೆಳೆಯೋದು. ಒಳ್ಳೇದಾಗ್ಲಿ, ಅವ್ರು ಏನೇನ್ ಕನಸುಗಳು ಇಟ್ಕೊಂಡಿದಾರೋ ಅದೆಲ್ಲ ನೆರವೇರ್ಲಿ. ಪ್ರೀತಿ ವಿಶ್ವಾಸ ಯಾವಾಗ್ಲೂ ಇರುತ್ತೆ.